ವೃಶ್ಚಿಕ ರಾಶಿಯು ಕೆಲವರು ಈ ಮಾಸ ಬಲಿಪಶುಗಳಾಗ್ಬೋದು. ಕೊಂಚ ಮಟ್ಟಿಗೆ ಯಾರ ಜೊತೆ ಯಾವ ರೀತಿ ವ್ಯವಹರಿಸಬೇಕು ಅಂದ್ಕೊಂಡಿದ್ರೆ ವೃಶ್ಚಿಕ ರಾಶಿಯವರಿಗೆ ಈ ಮಾಸ ಲಾಭದಾಯಕ ಮಾಸ, ಕೆಲವು ವಿಚಾರಕ್ಕೆ ನಷ್ಟದ ಮಾಸವೂ ಕೂಡ ಹೌದು. ಯಾರು ಭೂ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೋ, ಯಾರು ಸರ್ಕಾರಿ ಅಧಿಕಾರಿಗಳು ಟ್ರಾನ್ಸ್ಫರ್ ಅಪೇಕ್ಷೆಗಳಿರ್ತಿರೋ, ಗುರುಭ್ಯೋ ನಮಃ, ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆ ವೃಶ್ಚಿಕ ರಾಶಿಯವರ ಫಲವನ್ನು ಈ ಮಾಸದಲ್ಲಿ ತಿಳಿಸಿಕೊಡ್ತೇನೆ. ವೃಶ್ಚಿಕ ರಾಶಿಯವರಿಗೆ ಈ ಮಾಸ ಲಾಭದಾಯಕ ಮಾಸ, ಕೊಂಚ ಕೆಲವು ವಿಚಾರಕ್ಕೆ ನಷ್ಟದ ಮಾಸವೂ ಕೂಡ ಹೌದು. ಆದರೆ ಪ್ರಮುಖವಾಗಿ ನಷ್ಟಕ್ಕಿಂತ ಲಾಭವೇ ಈ ಮಾಸ ವೃಶ್ಚಿಕ ರಾಶಿ ಪಡೆದುಕೊಳ್ತೀರಾ. ಏಕೆಂದರೆ 60% ಲಾಭವಿದ್ದರೆ 40% ಅಂದರೆ 40% ಅಷ್ಟು ನಷ್ಟವನ್ನು ಈ ಮಾಸದಲ್ಲಿ ನೀವು ಕಾಣ್ಬೋದು ಅಂತ. ಪ್ರಮುಖವಾಗಿ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ನೋಡೋದಿಲ್ಲ, ಲಾಭವೂ ಕೂಡ ಜಾಸ್ತಿಯೂ ಇರೋದಿಲ್ಲ, ಮಿಶ್ರಣ ಫಲವನ್ನು ಅಪೇಕ್ಷೆ ಮಾಡತಕ್ಕಂಥವರಾಗಿರ್ತೀರಾ ಅಂತಂದರೆ 50-50% ಪರವಾಗಿಲ್ಲಪ್ಪ, ಈ ಮಾಸ ನಷ್ಟವಾಗಲಿಲ್ಲ, ಒಂದು ವ್ಯಾಪಾರ ಮಾಡೋದ್ರ ಮುಖಾಂತರ ನಾನು 100 ರೂಪಾಯಿಯಷ್ಟು ಲಾಭನ ಅಪೇಕ್ಷೆ ಮಾಡ್ತಾ ಇದ್ದರೆ ಅಟ್ಲೀಸ್ಟ್ ಒಂದು 50 ರೂಪಾಯಿಯಷ್ಟು ಲಾಭ ಸಿಕ್ಕಿದೆ, ಮನಸ್ಸಿಗೆ ಸಮಾಧಾನವಾಗ್ತಾ ಇದೆ ಅಂತ ಮನೋಭಾವನೆಗಳನ್ನು ಈ ಮಾಸ ನೀವು ಪಡೆದುಕೊಳ್ಬೋದು. ಪ್ರಮುಖವಾಗಿ ಯಾರು ಸರ್ಕಾರಿ ಅಧಿಕಾರಿಗಳು ಟ್ರಾನ್ಸ್ಫರ್ ಅಪೇಕ್ಷೆಗಳಿರ್ತೀರೋ ಅಥವಾ ಬಡ್ತಿ ಅಂದರೆ ನನಗೆ ಪ್ರಮೋಷನ್ ಅಪೇಕ್ಷೆಗಳಿರ್ತೀರೋ, ಖಂಡಿತವಾಗಿಯೂ ಈ ಮಾಸ ಯಥೇಚ್ಛವಾಗಿ ಪ್ರಯತ್ನ ಪಡಿ, ಆ ವಿಚಾರದಲ್ಲಿ ಲಾಭ ಆಗತಕ್ಕಂಥದ್ದು. ಯಾರು ಭೂ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೋ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳನ್ನು ಮತ್ತೊಂದು ವಿಚಾರಗಳಲ್ಲಿ ಯಾರು ಭೂಮಿ ವಿಚಾರದಲ್ಲಿ ಮಾತಾಡ್ತಿರೋ ಅವರಿಗೆ ಲಾಭದಾಯಕ ವಾಸವಾಗಿರುತ್ತೆ. ಪ್ರಮುಖ ವೃಶ್ಚಿಕ ರಾಶಿಯವರಿಗೆ ಅವರ ಕನಸಾಗಿರ್ಬೋದು ಕೆಲವರಿಗೆ ಭೂಮಿ ಖರೀದಿ ಮಾಡತಕ್ಕಂಥದ್ದು, ಆ ಯೋಗ ಈ ಮಾಸ ಕೂಡಿ ಬಂದಿದೆ. ಕೊಂಚ ಮಟ್ಟಿಗೆ ಎಫೆಕ್ಟಿವ್ಲಿ ಸ್ವಲ್ಪ ಶ್ರಮವನ್ನು ಕೊಟ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಈ ವಿಚಾರದಲ್ಲಿ ಖಂಡಿತವಾಗಿಯೂ ನಿಮಗೆ ಮನಸ್ಸಿಗೆ ಸಮಾಧಾನವಾಗತಕ್ಕಂಥದ್ದ ನಿಮ್ಮ ಕನಸಿನ ಭೂಮಿಯನ್ನು ಈ ಮಾಸ ನೀವು ಖರೀದಿ ಮಾಡ್ಬೋದು ಅಂತ. ಪ್ರಮುಖವಾಗಿ ಪಿತ್ರಾರ್ಜಿತ ಆಸ್ತಿ ವಿಚಾರಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಲಾಭವಾಗತ್ತೆ ಅಂತ. ಅಂದರೆ ನಿಮಗೆ ಇರತಕ್ಕಂಥ ಒಂದಷ್ಟು ಆಸ್ತಿಗಳು ಬರಬೇಕು, ಪಿತ್ರಾರ್ಜಿತ ಆಸ್ತಿಗಳು ಯಾವುದೋ ಒಂದಷ್ಟು ವಿಚಾರದಲ್ಲಿ ಘರ್ಷಣೆ ಆಗ್ತಾ ಇದೆ, ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಸಿಗಾಕೊಂಡ್ಬಿಟ್ಟಿದೆ, ಅಥವಾ ಆ ವಿಚಾರದಲ್ಲಿ ಪಡೆದುಕೊಳ್ಬೇಕು, ಮಾತುಕತೆಗೆ ಹೋಗೋಣ ಅಂದರೆ ಸಮಯವೇ ಕೂಡ ಬರ್ತಾ ಇಲ್ಲ, ಪೋಸ್ಟ್ಪೋನ್ ಆಗ್ತಾ ಇದೆ ಅಂತ ತುಂಬ ಜನರ ಮನಸ್ಸಲ್ಲಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ನಿಮಗೇನಾದರೂ ಪಿತ್ರಾರ್ಜಿತ ಆಸ್ತಿಗಳು ಬರಬೇಕು ಅಂತಿದ್ರೆ ಈ ಮಾಸ ಪ್ರಯತ್ನ ಪಡಿ, ಖಂಡಿತವಾಗಿಯೂ ಲಾಭವಾಗತ್ತೆ. ಪ್ರಮುಖ ನಿಮ್ಮ ಆತ್ಮೀಯ ಸ್ನೇಹಿತರ ಸಹಾಯದಿಂದ ಜೀವನದಲ್ಲಿ ನಿಮಗೆ ಒಳ್ಳೆಯ ಸ್ಫೂರ್ತಿ, ಪ್ರಮುಖವಾಗಿ ಆರ್ಥಿಕದ ಸಹಾಯ ಸಹಿತವಾಗಿ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಳತಕ್ಕಂಥದ್ದು ಮಾಡ್ತಾರೆ ಅಂತ ಮನೋಸ್ಥೈರ್ಯಗಳನ್ನು ನಿಮ್ಮದು ವೃದ್ಧಿ ಮಾಡಿಕೊಡ್ತಾರೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರತಕ್ಕಂಥದ್ದು ಉತ್ತಮ ಮನಸ್ಥಿತಿ ಹಾಗೂ ಉತ್ತಮ ಮನಸ್ಥಿತಿ ಇರತಕ್ಕಂಥ ಸ್ನೇಹಿತರು ಅಂತ. ಅಂದರೆ ಸ್ನೇಹಿತರು ನಮ್ಮೊಂದಿಗೆ ಯಾವ ರೀತಿ ನಿಂತ್ಕೊಳ್ತಾರೆ ಅಂತ ಹೇಳೋ ಮುಖಾಂತರ ಈಗಿನ ಯುಗದಲ್ಲಿ ನಮ್ಮ ಜೀವನ ನಿರ್ಧಾರವಾಗುತ್ತೆ. ನಮ್ಮ ಸ್ನೇಹಿತರು ನಮ್ಮೊಂದಿಗೆ ಪರೋಕ್ಷವಾಗಿಯೋ ಅಥವಾ ಡೈರೆಕ್ಟ್ ಆಗಲಿಯೋ ಅಥವಾ ಇಂಡೈರೆಕ್ಟ್ ಆಗಿಯೋ ತುಂಬ ಚೆನ್ನಾಗಿ ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಖಂಡಿತ ಜೀವನ ಸುಂದರವಾಗಿರುತ್ತೆ. ಅದೇ ಸ್ನೇಹಿತರು ಗೊತ್ತೋ ಗೊತ್ತಿಲ್ಲದೋ ಸಮಸ್ಯೆಗಳನ್ನು ಕೊಡೋ ಥರ ಇದ್ದರೆ ಅಥವಾ ನಮ್ಮ ಏಳಿಗೆಯನ್ನು ಸಹಿಸದೆ ಒಂದಷ್ಟು ವಿಚಾರಗಳಲ್ಲಿ ಸಮಸ್ಯೆಗಳನ್ನು ಮಾಡಿಬಿಟ್ರೆ ಖಂಡಿತವಾಗಿಯೂ ಮನಸ್ಥೈರ್ಯಗಳು ಕೂಡ ಕುಗ್ಗುತ್ತೆ, ಮಾಡ್ತಕ್ಕಂಥ ಕೆಲಸದಲ್ಲಿ ಆಕ್ಟಿವ್ನೆಸ್ ಇರೋದಿಲ್ಲ ಅಂತ ಹೇಳ್ತೀವಿ. ಆದರೆ ವೃಶ್ಚಿಕ ರಾಶಿಯವರಿಗೆ ಈ ಮಾಸದಲ್ಲಿ ನಿಮ್ಮ ಸ್ನೇಹಿತರು ನಿಮ್ಮ ಬೆಂಬಲವಾಗಿ ನಿಂತ್ಕೊಳ್ತಾರೆ. ನೀವು ಮಾಡತಕ್ಕಂಥ ಅಷ್ಟು ಹೊಸ ಕೆಲಸ ಕಾರ್ಯಗಳಿಗೆ ಆರ್ಥಿಕವಾಗಿ ಮಾನಸಿಕವಾಗಿ ನಿಮ್ಮೊಂದಿಗೆ ಉತ್ತಮ ಸಹಾಯ ಮಾಡಿಕೊಂಡು ನಿಮ್ಮನ್ನು ತುಂಬ ಪ್ರೋತ್ಸಾಹಿಸ್ತಾರೆ ಅಂತ. ಪ್ರತಿಯೊಬ್ಬ ವ್ಯಕ್ತಿಗೆ ಬೇಕಾಗಿರ್ತಕ್ಕಂಥ ಇಂಥದೇ ಪ್ರೋತ್ಸಾಹ ಅದು ಈ ಮಾಸ ನಿಮಗೆ ದೊರೆಯುತ್ತೆ. ಅದನ್ನು ಮಿಸ್ ಮಾಡ್ಕೊಬೇಡಿ. ಖಂಡಿತ ಹೊಸದಾಗಿ ನೀವೇನಾದ್ರು ಮಾಡಬೇಕು ಅಂತಂದರೆ ಈ ಮಾಸ ಪ್ರಾರಂಭಿಸೋಕ್ಕೆ ತುಂಬ ಸೂಕ್ತವಾದ ಮಾಸ. ಪ್ರಾರಂಭಿಸಿ, ಖಂಡಿತ ಒಳ್ಳೆ ಲಾಭವನ್ನು, ಭವಿಷ್ಯದಲ್ಲಿ ಒಳ್ಳೆ ಕೀರ್ತಿಯನ್ನು ನೀವು ಅಪೇಕ್ಷೆ ಮಾಡ್ಬೋದು. ಅದೇ ರೀತಿ ರಾಜಕಾರಣಿಗಳಿಗೆ, ಸಮಾಜ ಸೇವೆ ಕ್ಷೇತ್ರದಲ್ಲಿ ಯಾರು ದಿನನಿತ್ಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಈ ಮಾಸ ಲಾಭದಾಯಕ ಮಾಸವಾಗಿರುತ್ತೆ. ಒಳ್ಳೆ ಕೀರ್ತಿಯನ್ನು ನೀವು ಸಂಪಾದನೆ ಮಾಡ್ಬೋದು ಅಂತ. ಅದೇ ರೀತಿ ಯಾರು ಕೋರ್ಟು ಕಚೇರಿಗಳನ್ನು ಕೆಲಸ ಕಾರ್ಯಗಳನ್ನಾಗಿ ಪ್ರತಿನಿತ್ಯವೂ ಮಾಡ್ತಾ ಇರ್ತಾರೋ ಅವರಿಗೆ ಈ ಮಾಸ ಅಲೆದಾಟದ ಮಾಸವಾಗಿರುತ್ತೆ ಅಂತ. ಅದರ ಪ್ರಮುಖವಾಗಿ ಯಾರು ಲಾಯರ್ಗಳು ಪ್ರತಿನಿತ್ಯ ಕೋರ್ಟು ಕಚೇರಿಗೆ ಹೋಗಿ ಒಂದು ವಕಾಲತನ್ನು ವಹಿಸತಕ್ಕಂಥಾಗಿರ್ಬೋದು, ಅಥವಾ ತಮ್ಮ ಕ್ಲೈಂಟ್ಸ್ಗಳಿಗೋಸ್ಕರ ಸಹಾಯ ಮಾಡತಕ್ಕಂಥವ್ರು ಯಾರು ಮನಸ್ಥಿತಿಗಳಲ್ಲಿ ಹೋಗ್ತಾ ಇರ್ತಾರೋ ಅವ್ರು ಇಡೀ ಮಾಸ ಸಾಕಾಗ್ಬಿಟ್ಟಿದೆಯಪ್ಪ, ಜಂಜಾಟಗಳಲ್ಲಿ ವರ್ಕ್ ಪ್ರೆಷರ್ ತುಂಬ ಆಗ್ತಾನೇ ಇಲ್ಲ, ಅಥವಾ ಯಾರೊಂದಿಗೂ ತುಂಬ ಕಸಿಬಿಸಿ ಆಗ್ತಾ ಇದೆ ಅಂತ ಮನಸ್ಥಿತಿಗಳು ಬರುತ್ತೆ. ಅದೇ ರೀತಿ ಕೋರ್ಟು ಕಚೇರಿ ಹತ್ತಕ್ಕಂಥ ಸಂಭವಗಳು ಕೂಡ ಕೆಲವ್ರಿಗೆ ಬಂದ್ಬಿಡುತ್ತೆ ಮಾಸ. ಅಂದರೆ ನಿಮ್ಮದೇ ತಪ್ಪಾಗಿರೋದಿಲ್ಲ, ಯಾರ್ದೋ ತಪ್ಪಿಗೆ ಇನ್ಯಾರೋ ಬಲಿಪಶು ಆಗ್ತಾರೆ ಅಂತ ಹೇಳ್ತೀವಿ ಗೊತ್ತಾ. ವೃಶ್ಚಿಕ ರಾಶಿಯು ಕೆಲವರು ಈ ಮಾಸ ಬಲಿಪಶುಗಳಾಗ್ಬೋದು. ಕೊಂಚ ಮಟ್ಟಿಗೆ ಯಾರ ಜೊತೆ ಯಾವ ರೀತಿ ವ್ಯವಹರಿಸ್ಬೇಕು ಅಂದ್ಕೊಂಡಿದ್ರೆ ತಾಳ್ಮೆಯಿಂದ ಬುದ್ಧಿಶಕ್ತಿಯಿಂದ ಯೋಚನೆ ಮಾಡಿ ಮಾತಾಡತಕ್ಕಂಥದ್ದು ಅಂತ. ಆಸ್ತಿಯ ವಿಚಾರಗಳಲ್ಲಿ ಘರ್ಷಣೆ ಆಗತ್ತೆ ಅಂತ. ಅಂದರೆ ನೀವು ಕಷ್ಟಪಟ್ಟು ಸಂಪಾದನೆ ಮಾಡತಕ್ಕಂಥ ಆಸ್ತಿಗಳಲ್ಲಿ ಇನ್ಯಾರೋ ಬಂದರು ಏನೋ ಬೇಲಿ ಹಾಕೊಂಬಿಟ್ರು, ಅಥವಾ ಇನ್ಯಾರೋ ಬಂದು ಸಹಾಯ ಮಾಡ್ತಾರೆ ಅಂತ ಬಂದವರೇ ನಮ್ಗೆ ಸಮಸ್ಯೆ ಮಾಡ್ತಾ ಇದ್ದಾರೆ ಎಂಬ ಒಂದಷ್ಟು ವಿಚಾರಗಳು ಈ ಮಾಸದಲ್ಲಿ ಸಂಭವವಾಗತ್ತೆ. ಆಸ್ತಿ ವಿಚಾರದಲ್ಲಿ ಘರ್ಷಣೆ ಆಗತ್ತೆ. ಜಾಗ್ರತೆಯಿಂದ ಇರತಕ್ಕಂಥದ್ದು. ನೀವು ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲೂ ಸ್ವಲ್ಪ ಅಡೆತಡೆಗಳು ಯಥೇಚ್ಛವಾಗತ್ತೆ. ನಿಮ್ಮ ಕೆಲಸ ಕಾರ್ಯ ಸ್ಲೋ ಪ್ರೋಸೆಸ್, ತುಂಬ ಮಂದಗತಿಯಲ್ಲಿ ನಡೀತಾ ಹೋಗ್ತಾ ಇರುತ್ತೆ ಅಂತ. ಅಂದರೆ ಇವತ್ತೆಲ್ಲೋ ಕೆಲಸಕ್ಕೆ ಹೋಗಬೇಕು ಅಂದ್ಕೊಂಡಿರ್ತೀರ, ಅಥವಾ ನಿಮ್ಗೆ ಯಾರೋ ಈ ತಿಂಗಳು ದುಡ್ಡನ್ನು ಕೊಡಬೇಕು, ಅಥವಾ ಈ ಕೆಲಸಕ್ಕೆ ಹೋಗಿ ಮೀಟಿಂಗ್ ಮಾಡಿಬಿಟ್ರೆ ಅದು ಕ್ಲಿಯರ್ ಆಗಿಬಿಡುತ್ತೆ ಅಂತ ಇರುತ್ತೆ. ನಿಮ್ಮ ಗಮನಕ್ಕೆ ಬರದೆ ಅದು ಇವತ್ತಿದ್ದಿದ್ದು ನಾಳೆ ಅಥವಾ ನಾಳೆ ಇದ್ದಿದ್ದು ಇನ್ನೊಂದು ವಾರ ಅಥವಾ ಪೋಸ್ಟ್ಪೋನ್ ಆಗತಕ್ಕಂಥದ್ದು ಈ ತಿಂಗಳಲ್ಲಾಗತ್ತೆ. ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಅಡೆತಡೆಗಳು ಬರುತ್ತೆ. ತಾಳ್ಮೆಯಿಂದ ಎದುರಿಸಿ ಖಂಡಿತವಾಗಿ ಅಷ್ಟು ಸಮಸ್ಯೆಗಳು ದೂರವಾಗತ್ತೆ ಅಂತ. ಅದೇ ರೀತಿ ಈ ಮಾಸ ನಿಮ್ಮ ಆರೋಗ್ಯದಲ್ಲೂ ಕೂಡ ಏರುಪೇರಾಗ್ಬೋದು. ಹಾಗಾಗಿ ಆರೋಗ್ಯದ ಮೇಲೂ ಕೂಡ ಗಮನ ಹರಿಸತಕ್ಕಂಥದ್ದು. ಈ ಮಾಸ ಅಧಿಕವಾದ ಖರ್ಚಾಗತ್ತೆ. ಹಣಕಾಸಿನ ಮೇಲೆ ಗಮನ ಹರಿಸಿ. ಪ್ರಮುಖ ಯಾರಿಗೆ ಕಣ್ಣಿನ ಸಮಸ್ಯೆ ಇದೆಯೋ ಅವರಿಗೆ ಈ ಮಾಸ ಅದು ಯಥೇಚ್ಛವಾಗಿ ಬಾಧಿಸ್ಬೋದು. ಸೂಕ್ತ ವೈದ್ಯರನ್ನು ಸಲಹೆ ಪಡೆಯತಕ್ಕಂಥದ್ದು, ಇಲ್ಲದಿದ್ದರೆ ಕಣ್ಣಿನ ಸಮಸ್ಯೆಗಳು ಯಥೇಚ್ಛವಾಗಿ ಕಾಡುತ್ತೆ. ಈ ವೃಶ್ಚಿಕ ರಾಶಿಯವರು ಈ ಮಾಸ ನಿಮ್ಮ ಇಷ್ಟ ದೇವರನ್ನು ಆರಾಧನೆ ಮಾಡಿ. ಅದು ಸುಬ್ರಹ್ಮಣ್ಯನೇ ಆಗಿರ್ಬೋದು, ಕುಲದೇವರೇ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳೇ ಆಗಿರ್ಬೋದು, ನಿಮಗೆ ಇಷ್ಟ ದೇವರು ಅಂತ ನೀವು ಯಾರನ್ನು ಅಂದ್ಕೊಂಡಿರ್ತೀರೋ ಆ ದೇವರ ಆರಾಧನೆ ಮಾಡಿ. ಖಂಡಿತವಾಗಿಯೂ ಇರತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಈ ಮಾಸದಲ್ಲಿ ಬರತಕ್ಕಂಥ ಅಷ್ಟು ಅಡೆತಡೆಗಳು ದೂರವಾಗತ್ತೆ. Bhavishya Darshana YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಬೆಂಬಲಿಸಿ ಅಂತ ಕೋರ್ಕೊಳ್ತಾ ಇದ್ದೇನೆ. ಶುಭಮಸ್ತು.